Hello guys, welcome back to Laxmi Majjigi YouTube channel. ನಾನು ಸೀಕ್ರೆಟ್ ಹೇರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಮುಂಚೆ ನಾನು ಯೂಸ್ ಮಾಡ್ತಾ ಇದ್ದಿದ್ದು ಸ್ಯಾಫ್ರನ್ ಸತ್ವ. ಸೀಕ್ರೆಟ್ ಹೇರ್ ಆಯಿಲ್ಗಿಂತ ನನಗೆ ಅದೇ ತುಂಬ ಇಷ್ಟ ಆಯಿತು. ಬಟ್ ಇದು ಖಾಲಿ ಆಗೋವರೆಗೂ ಯೂಸ್ ಮಾಡೋಣ ಅಂತ ಅಪ್ಲೈ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ತಲೆಗೆ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ. ಯಾಕಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳೋಷ್ಟರಲ್ಲಿ ಎಣ್ಣೆ ಚೆನ್ನಾಗಿ ಹಿರ್ಕೊಳ್ಳುತ್ತೆ ತಲೆಗೆ ಅಂತ. ಸೊ ಒಂದು 2 ಅವರ್ಸ್ ಆಗಿಬಿಡುತ್ತೆ. ಸೊ 2 ಅವರ್ಸ್ ಆದಮೇಲೆ ತಲೆ ಸ್ನಾನ ಮಾಡ್ಬೋದು ಅಂತ ಒಂದು 3 ಟು 5 ಮಿನಿಟ್ಸ್ ಚೆನ್ನಾಗಿ ಹೆಡ್ ಮಸಾಜ್ ಕೊಡ್ತೀನಿ. ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೆ ನಾವು ನಮ್ಮ ಮನೇಲಿ ಟಿಫಿನ್ ಮಾಡಿಲ್ಲ ಇವತ್ತು. ನೀರಿಗೆ ಒಂದು ಸ್ವಲ್ಪ ಶುಂಠಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನೇ ನಂದು ಮತ್ತು ನಾನು ಇಬ್ಬರು ಕುಡಿದ್ವಿ. ಸಂಜೆ ಗುಡಿಗೆ ಹೋಗಿ ಬಂದಮೇಲೆ ಮಿರ್ಚಿ ಮತ್ತು ಮಂಡಕ್ಕಿ ಮಾಡ್ಕೊಂಡು ತಿನ್ನೋದು ನಾವು. ಯಾರೆಲ್ಲ ಈ ವ್ಲಾಗ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶ್ರೀ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಇದರರ್ಥ, ಓ ಶಿವನೇ, ನೀವು ಮೂರು ಕಣ್ಣನ್ನು ಹೊಂದಿದ್ದೀರಿ, ನಿರಂತರವಾಗಿ ಪೂಜಿಸಲ್ಪಡುತ್ತೀರಿ, ಪರಿಮಳವನ್ನು ಆಸ್ವಾದಿಸುವವರು, ಭಕ್ತಿಯನ್ನು ಹೆಚ್ಚಿಸುವವರು. ಓ ಮುಕ್ತಿದಾತ, ನೀವು ನಮ್ಮನ್ನು ಮರಣ ಮತ್ತು ಜನನ ಚಕ್ರದಿಂದ ಬಿಡುಗಡೆ ಮಾಡಿ. ಅಮರ ಅಲ್ಲ, ಆದರೆ ಸಾವಿನ ಭಯದಿಂದ ನಮ್ಮನ್ನು ಮುಕ್ತನನ್ನಾಗಿ ಮಾಡಿ. ಹರ ಹರ ಮಹಾದೇವ.
ಅಲ್ಲಿ ಚೇರ್ ಮೇಲೆ.
ಹಬ್ಬದ ದಿನನೂ ಇವ್ರಿಗೆ ರಜೆ ಇರೋದಿಲ್ಲ. So he is going to his work. See you in the evening.
So this is my go to hair style. ತುಂಬ ಈಸಿ, ಒಂದು ಮೂರು ಕ್ಲಿಪ್ ಇದ್ದರೆ ಮುಗೀತು. ಆ್ಯಂಡ್ ಕಂಫರ್ಟೇಬಲ್ ಕೂಡ. ಎಷ್ಟೊತ್ತಾದರೂ ಹಿಂಗೆ ಕೂದಲು ಬಿಟ್ಕೊಂಡು ಹಿಂಗೆ ಇರ್ಬೋದು. ಬಟ್ ಪೂರ್ತಿ ಫ್ರೀ ಹೇರ್ಸ್ ಬಿಡೋಕ್ಕಾಗಲ್ಲ, ಶೆಕೆ ಶೆಕೆ ಆಗ್ಬಿಡುತ್ತೆ ನನಗೆ.
ನಾನು ಅಷ್ಟೇ ಹಚ್ಚ ತಗೊಳಮ್ಮ.
ದಿಮಾಕ್ ಮಾಡ್ತೀಯಲ್ಲ ನಂದು.
ನಮಗೆ ಈಗ 40 ಪೇಷಂಟ್ಸ್ ಇತ್ತು.
ನಾನು ಇವತ್ತು ಬೇಗ ರೆಡಿ ಆಗಿದ್ದು, ಸೊ ನಂದು ರೆಡಿ ಆಗೋಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಬರ್ತೀಯಾ, ಹೋಗೋಣ? ನಾವಿವಾಗ ಹಂಪಿಯಲ್ಲಿರುವ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವಿಜಯನಗರ ಗತವೈಭವ ಸಾರುವ ಹಂಪಿ ಉತ್ಸವಕ್ಕೆ ಇನ್ನೇನು ಒಂದೇ ದಿನ ಇದೆ ಅಂತ ಹೇಳ್ಬೋದು. ಶಿವರಾತ್ರಿ ಇದ್ದಿದ್ದು ಫೆಬ್ರವರಿ 26. ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು ಫೆಬ್ರವರಿ 27. ಹಂಪಿ ಉತ್ಸವ ಬಂದು February 28, March 1 and March 2 ಇದೆ.
ಈ ಮೂವ್ಮೆಂಟ್ ಇದೆ ಹಂಪಿ ಉತ್ಸವದಲ್ಲಿ. ಇಲ್ಲೆಲ್ಲ ಕಾರ್ ಬರಂಗಿಲ್ಲ, ವೆಹಿಕಲ್ಸ್ ಬರಂಗಿಲ್ಲ, ಎಲ್ಲ ಸ್ಟಾಪ್ ಆಗ್ಬಿಡುತ್ತೆ ಎಲ್ಲ. ಸೊ ಈಗ ನಾವು ನಿಮ್ಗೆ ತೋರಿಸಿದ್ನಲ್ಲ, ಎಲ್ಲಿ ಗೊತ್ತಾ ಎಂಟ್ರೆನ್ಸ್ ಇದೆಯಲ್ಲ, ಆ ಎಂಟ್ರೆನ್ಸಲ್ಲಿ ಬಸ್ ಬಿಟ್ಟಿರ್ತಾರೆ, ಬಸ್ ಹತ್ಕೊಂಡ್ ಬರ್ಬೇಕು ನೀವು ಅಷ್ಟೇ.
ಅದೇ ಅದನ್ನು ಮಾಡಬೇಕಿತ್ತು, ನಾನು ಮಾಡಲಿಲ್ಲ. ಹಂಪಿ ಉತ್ಸವಕ್ಕೆ 5 ವೇದಿಕೆಗಳು ರೆಡಿಯಾಗಿದ್ದಾವೆ ಅಂತ ಹೇಳ್ಬೋದು. ಮೊದಲನೇದು MP Prakash ವೇದಿಕೆ, ಎರಡನೇದು ಎದುರು ಬಸವಣ್ಣ ವೇದಿಕೆ, ಮೂರನೇದು ವಿರೂಪಾಕ್ಷೇಶ್ವರ ದೇವಸ್ಥಾನ ವೇದಿಕೆ, ನಾಲ್ಕನೇದು ಸಾಸಿವೆ ಕಾಳು ಗಣಪ ವೇದಿಕೆ, ಐದನೇದು ಮಹಾನವಮಿ ದಿಬ್ಬ ವೇದಿಕೆ. ಫಸ್ಟ್ನೇದ್ರಲ್ಲಿ ಮುಖ್ಯ ವೇದಿಕೆ, ಇದಕ್ಕೆ MP Prakash ಅವರ ಹೆಸರಿಟ್ಟಿರ್ತಾರೆ, ದಿವಂಗತ ಮಾಜಿ ಮುಖ್ಯಮಂತ್ರಿಯವರ ಹೆಸರು. ಇಲ್ಲಿ ನಾವೇನು ನೋಡ್ಬೋದು ಅಂತಂದರೆ ಸಪ್ತಸ್ವರಗಳ ಮಂಟಪ, ಲೋಟಸ್ ಮಹಲ್, ಕಲ್ಲಿನ ತೇರು, ರಾಣಿಯ ಸ್ನಾನಗೃಹ, ಅಂಜನಾದ್ರಿಯ ಆಂಜನೇಯ, ಸಾಸಿವೆ ಕಾಳು ಗಣಪ, ಈ ಎಲ್ಲ ಸ್ಮಾರಕ ಹೋಲುವ ವೇದಿಕೆ ಈ ಮುಖ್ಯ ವೇದಿಕೆ ಆಗಿರುತ್ತೆ. ಒಟ್ಟಿನಲ್ಲಿ ಹಂಪಿಯಲ್ಲಿರುವ ಎಲ್ಲ ಮಾನ್ಯುಮೆಂಟ್ಸ್ನ ಒಂದೇ ವೇದಿಕೆಯಲ್ಲಿ ತೋರಿಸುವ ಪ್ರಯತ್ನ.
ಆ ಸ್ಟೇಜ್ನ ನಾವು ನೋಡಿದರೆ ಅದರ ರೈಟ್ ಸೈಡ್ ಆಂಜನೇಯಾದ್ರಿ ಪರ್ವತ ಇರುತ್ತೆ, ಲೆಫ್ಟ್ ಸೈಡ್ ಹಂಪಿಯ ಸಾಸಿವೆ ಕಾಳು ಗಣಪ ಇರ್ತಾನೆ. ಮತ್ತು ಅದು ಗೋಪುರ ಯಾವ ಆಕಾರದಲ್ಲಿರುತ್ತೆ ಅಂದರೆ ಮೇಲೆ ಲೋಟಸ್ ಮಹಲ್ ಥರ ಇರುತ್ತೆ. ನೆಕ್ಸ್ಟ್ ಅದರ ರೈಟ್ಸಿಗೆ ವಿಜಯ್ ವಿಠ್ಠಲ್ ಮಂದಿರ ಇರುತ್ತೆ. ಹಂಪಿ ಉತ್ಸವ 2025ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಅಟ್ಯಾಚ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ. ಯಾರೆಲ್ಲ ಬರ್ತಾ ಇದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ ಅಂತ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂತಿದ್ರೆ.
ಇಲ್ಲಿ ಇಲ್ಲಿ ಚೇಂಜ್ ಇಲ್ಲ ಬಿಡಮ್ಮ, ಅಲ್ಲೇ ಕೊಟ್ಟಿರಲ್ಲ. ಲೈಟ್ ನೋಡಿ, ಸಣ್ಣದು ಇನ್ನೊಂದು.
ಏದು ಎಲ್ಲಿ
ತಿನ್ನೋದು.
ಹೂ ತಿನ್ನಕತ್ತದು, ಸಿಕ್ಕಿದೆಲ್ಲ ತಿಂತ. ಮುಂದೆ ಅದು ಮೂವ್ಮೆಂಟ್ ತೆಗ್ದೆ ಮೂವ್ ಆಗ್ತ.
ಅದು ಕಣ್ ಸರಿ ಇಲ್ಲ ಅದಕ್ಕೆ.
ಹಾಂ, ಹೌದಾ?
ಏಯ್, ಅಲ್ಲಿ ಆಡ್ತಾರೆ ಹೋಗು.
ಎಲ್ಲಿ? ಹಾಂ,
ಕನ್ನಡ ಗಣೇಶನ ನರಸಿಂಹ ಗಣೇಶನ ಗಣೇಶನ್ ಟೆಂಪಲ್ಲು
ಯಾವ್ದು ಗಣೇಶನ ಟೆಂಪಲ್ ಇದಾ?
ಇದು. ಗಣೇಶ, ಇದು ಗಣೇಶ. ಇದು
ಹಾಂ.
ಕೃಷ್ಣ ದೇವಾಲಯ, ಇದು ಕೃಷ್ಣನ್ ಟೆಂಪಲ್ ಇದು.
ಹ್ಞೂ, ಓಕೆ. ಇಲ್ಲಿ ಫೋಟೋಸ್ ತಕೋಬೋದಲ್ಲ ಇಬ್ರು ಇಳಿದು. ನೀನಂತ್ರ ಅದಕ್ಕೂ ಬರಲ್ಲ ನೋಡಪ್ಪ.
ಹೆಂಗಿದೆ ಇದು?
ಚೆನ್ನಾಗಿದೆ.
ಇಲ್ಲಿ ನರಸಿಂಹ ಸ್ವಾಮಿದು ಶಿವಂದು ಒಂದಿದೆ, ಬಾ ಇಲ್ಲೊಂದು ತೋರಿಸ್ತೀನಿ. ತಾತ ಪೂಜೆ ಮಾಡ್ತಾಯಿದ್ರು, ತಾತ ತೀರ್ಕೊಂಡ್ಬಿಟ್ರು.
ಹೌದಾ? ನೀರೆಲ್ಲಿದ್ದಾವೆ?
ಇದೆಲ್ಲ ಕೆಳಗಡೆ ನೀರಿಲ್ಲ.
ಹ್ಞೂ, ಅಲ್ಲಲ್ಲಿ ಇದ್ರಲ್ಲಿ ಕಾಣಲಿಲ್ಲ. ಹ್ಞೂ,
ಹ್ಞೂ.
ವಿಸಿಟರ್ಸ್ಗೆ.
ವಿಸಿಟರ್ಸ್ ಯೂಸ್ ಮಾಡ್ಕೋಬೋದು.
ಹಾಂ.
ಸೊ ಟಾಯ್ಲೆಟ್ಸ್ ಇಟ್ಟಿರ್ತಾರೆ, ಸೊ ಯೂಸ್ ಮಾಡ್ಕೋಬೋದು.
ಹಂಪಿ ಉತ್ಸವ ಆಯ್ತಲ್ಲ, ಅದಕ್ಕೆ.
ಹಾಂ, ಸೊ ಆ ಕಡೆ ಸ್ಟೇಜು.
ಯಾವ ಕಡೆ?
ಅದು ಸ್ಟೇಜ್ ಇದೆ.
ಅಲ್ಲಿ ಸ್ಟೇಜಾ?
ಹಾಂ, ಅಲ್ಲೊಂದು ಸ್ಟೇಜ್ ಇದೆ. ಸ್ಟೇಜ್ ಇದೆ. ಅದಾಗಿದ್ಮೇಲೆ VIPs parking ಇಲ್ಲಿ ಬರುತ್ತೆ.
ಎಲ್ಲಿ?
ಆ ಪಕ್ಕಕ್ಕೆ ಗ್ಲಾರಿ ಹೋಯ್ತಲ್ಲ, VIP parks parking. So ಇದೆಲ್ಲ ಯೂಸ್ ಮಾಡ್ಕೋಬೋದು. ವಾಟರ್ ಅಂತೂ 24x7 ಇರುತ್ತೆ. ರುದ್ರೇಶ್ವರ ದೇವಸ್ಥಾನ, ನಮಸ್ಕಾರ ಮಾಡೋಣ.
ಬಾ. ಇನ್ನು ಅಲ್ಲ, ಇನ್ನೊಂದು ಸರಿ ಕರ್ಕಂಬ ಅಂತ ಅಂದಿರ್ಬೋದು, ಅದಕ್ಕೆ ಎಲ್ಲ ಕಡೆ ತಿರ್ಗ್ಸಕತ್ತಿಯಲ್ಲ ನೀನು. ಬಾಹುಬಲಿ.
ಬಾಹುಲಿ.
ಬಂದೆ ಹುಲಿಯ.
ಹುಷಾರು. ನೋಡ್ಕೊಂಡ್ ಬಾ.
ಇದಕ್ಕೆಲ್ಲ ವಾಯ್ಸ್ ಓವರ್ ನೀನೇ ಕೊಡಬೇಕು. ಕಾಣ್ತಾ ಇಲ್ಲ ನಂದು.
ಮೂರ್ತಿ ಎಲ್ಲ ಹೊರ್ಟೋಗ್ಬಿಟ್ಟಿದೆ.
ಏನಂದಿ?
ಮೂರ್ತಿ ಎಲ್ಲ ಹೊರ್ಟೋಗ್ಬಿಟ್ಟಿದೆ ಅಂತ.
ಓಕೆ.
ಹುಷಾರು ಬಾ. ನೀರು.
ಯಪ್ಪ ತಡಿಯಪ್ಪ, ಹೆದ್ರಿಕೆ ಆಗ್ತೈತೆ ನನಗೆ. ಬಾ ನಂದು, ಹೋಗೋಣ, ಇಬ್ಬರೇ ಇದೀವಿ. ಬೇಡ ಬಾ, ಹೋಗೋಣ ಬಾ.
ಬೇಡ.
ಹ್ಞೂ.
ಅಲ್ಲಿ ಶಿವನ್ ಟೆಂಪಲ್ ಅಲ್ಲಿ ಕಾಣ್ತಿದೆ.
ಏ ಬಾ ಬಾ, ಹೋಗೋಣ.
ನೀರಿದೆ ಎಲ್ಲ.
ಇರ್ಲಿ ಬಾ.
ಅಲ್ಲಿ ಕಾಣ್ತಿದೆ ನೋಡು, ಕಾಣ್ತಿದೆ ನೋಡು.
ಈ ಕಾಣ್ತೈತೆ ಬಾ, ಫಸ್ಟ್ ನೀವು ಹೊರಗೆ ಕಾಣ್ತಿದ್ದೆ.
ಕಮಲಾಪುರಿಂದ ಮನೆಗೆ ಹೋಗ್ಬೇಕಾದ್ರೆ ನೀರು ತುಂಬಿಸ್ಕೊಂಡು ಸೀದಾ ಮನೆಗೆ.
ಕಮಲಾಪುರಲ್ಲೇನು?
ಏನಿಲ್ಲ, ಹಿಂಗೆ ಆನ್ the way ಹಿಂಗೆ ಹೋಗೋದಲ್ಲ ಹಿಂಗೆ.
ಮತ್ತೆ ತಿನ್ನಕ್ಕೆ?
ನೋಡು, ಅಲ್ಲೇ ಕಮಲಾಪುರಲ್ಲಿ ಏನೋ ಸಿಗುತ್ತೆ.
ಏನು ತಿನ್ನೋಣ ನಂದು?
ಕಲ್ಲಿಂದ.
ನೋಡು ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತೀನಿ ನಿನ್ನ. ನನ್ನನ್ನು ಅಷ್ಟು ಚೆನ್ನಾಗಿ ಮಾಡ್ತೀಯ ನೀನು?
ಬಾ ಬಾ.
ಬಾ ಹೊರಗೆ.
ತನಕ ಉದ್ಧಾರ ಆದಿಲ್ಲ, ಇಲ್ಲ ಅಂದ್ರೆ ಯಾವಾಗ ಹಾಳಾಗೋಗ್ತಿದ್ವಿ ಅನ್ಸುತ್ತೆ.
ನೋಡಿ, ನಾನು ಶ್ಯಾಡೋ ವಿಡಿಯೋ ಮಾಡ್ತಾ ಇದ್ದೀನಿ.
ತುಂಬಾನೇ ಚೆನ್ನಾಗಿರುತ್ತೆ. ನೀವು ಶನಿ
ದೇವಸ್ಥಾನದಿಂದ ಬಂದಮೇಲೆ ಮಿರ್ಚಿ ಮಂಡಕ್ಕಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮದುವೆ ಆದಮೇಲೆ ಇದು ನಮ್ಮಿಬ್ಬರಿಗೂ ಮೊದಲನೇ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬ ಅಂದ ತಕ್ಷಣ ನನಗೆ ಎರಡು ವಿಚಾರ ನೆನಪಾಗುತ್ತೆ. ಮೊದಲನೇದು ನನ್ನ childhood, school going days. So ಆ ಡೇಸಲ್ಲಿ ನಾವು ಕಸಿನ್ಸ್ 7 ಮೆಂಬರ್ಸ್ ಒಂದೇ ಮನೇಲಿದ್ವಿ. ನಮ್ಮನ್ನು ನಮ್ಮ ಕಾಕ ಮತ್ತು ನಮ್ಮ ಚಿಕ್ಕಮ್ಮ ನೋಡ್ಕೊತಾ ಇದ್ದರು. ಇವತ್ತು ಶಿವರಾತ್ರಿ ಹಬ್ಬ, ಎಲ್ಲರೂ ಸೀದಾ ರಾತ್ರಿಯೇ ಊಟ ಮಾಡಬೇಕು ಅಂತ ನಮ್ಮ ಅಂಕಲ್ ಹೇಳೋರು, ಉಪವಾಸ ಇರಬೇಕು ಅಂತ. ಹಣ್ಣುಗಳೆಲ್ಲ ತರೋಕ್ಕೆ ನಮ್ಮನ್ನೇ ಕರ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಥರದ ಹಣ್ಣುಗಳನ್ನು ತರ್ತಾಯಿದ್ವಿ. ಉಪವಾಸದ ಹೆಸರಲ್ಲಿ ಸರಿಯಾಗಿ ಹಣ್ಣು ತಿನ್ಕೊಂಡಿರ್ತಾಯಿದ್ವಿ ನಾವು ಅವಾಗ. ಲಿಟ್ರಲಿ ನಾವು ಸಂಜೆ ಯಾವಾಗ ಆಗುತ್ತೆ ಅಂತ ಕಾಯ್ತಾಯಿದ್ವಿ, ಓನ್ಲಿ ಫಾರ್ ಮಿರ್ಚಿ ಮಂಡಕ್ಕಿ ತಿನ್ನೋಕ್ಕೆ. ನೆಕ್ಸ್ಟ್ ಸಂಜೆ ಆದಮೇಲೆ ಕೊಪ್ಪಳದಲ್ಲಿದ್ದಾಗ ಈಶ್ವರ್ ಪಾರ್ಕ್ ಅಲ್ಲಿ ಶಿವನ ಗುಡಿ ಇತ್ತು. ಅಲ್ಲಿ ಹೋಗಿ ಬಂದಮೇಲೆ ಮಿರ್ಚಿ ಮಂಡಕ್ಕಿನ ಸರಿಯಾಗಿ ತಿಂತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಅದೇ ಒಂಥರ ಚೆನ್ನಾಗಿ. ಸೊ ಆ ಡೇಸ್ ವರ್ the best ಅಂತ ಹೇಳ್ಬೋದು. ಇನ್ನೊಂದಂದರೆ ನಾನು ಡಿಗ್ರಿ ಟೈಮಲ್ಲಿದ್ದಾಗ ಕರೆಕ್ಟ್ ಶಿವರಾತ್ರಿ ದಿನವೇ ನಾವು ಮುರುಡೇಶ್ವರದಲ್ಲಿದ್ವಿ. ಸೊ ಇದೆರಡು ನನಗೆ ಬೆಸ್ಟ್ ಮೆಮೊರೀಸ್. ಸೊ ಈ ವರ್ಷ ಅವೆರಡು ಮೆಮೊರೀಸ್ಗಿಂತ ತುಂಬ ಸ್ಪೆಷಲ್, because ನಾನು ನನ್ನ ಗಂಡನ ಜೊತೆ ಮೊದಲನೇ ಶಿವರಾತ್ರಿ ಹಬ್ಬನ ಆಚರಿಸಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಹಾಗೂ ನಮ್ಮ ಮೇಲೂ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So see you in the next vlog. Vlog ಮಾಡೋದಂತೂ easy ಅಲ್ವೇ ಅಲ್ಲ. ಸೊ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.